SRI GURUCHARITHRAE ADHYAYA thirty. Shri ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ನಾಮಧಾರಕನು ಶ್ರೀ ಗುರುಗಳ ಮಹಿಮೆಗಳನ್ನಿನ್ನಷ್ಟು ವಿವರಿಸಲು ಕೇಳಿಕೊಳ್ಳಲು ಸಿದ್ಧರು ಈ ರೀತಿ ಹೇಳಿದರು. ಭಗವಂತನ ಮಹಿಮೆಗಳು ಅನಂತವಿರುವ ಹಾಗೆಯೇ ಶ್ರೀ ಗುರುಗಳ ಮಹಿಮೆಗಳು ಅದ್ಭುತವು ಅನಂತವೂ ಆಗಿವೆ. ವತ್ಸ, ಕೇಳು. ಮಾಹೋರ್ಪುರದಲ್ಲಿ ಗೋಪಿನಾಥನೆಂಬ ಬ್ರಾಹ್ಮಣನು ಸಂತಾನಕ್ಕಾಗಿ ದತ್ತ ಸ್ವಾಮಿಯನ್ನು ಆರಾಧಿಸಲು ಒಬ್ಬ ಮಗ ಹುಟ್ಟಿದನು. ಆತನ ಹೆಸರು ದತ್ತ. ಸೂಕ್ತ ವಯಸ್ಸಿನಲ್ಲಿ ವಿವಾಹವಾಯಿತು. ಆತನ ಹೆಂಡತಿ ಸುಂದರಿ. ಸ್ವಲ್ಪ ಸಮಯದಲ್ಲೇ ಆತನಿಗೆ ಕ್ಷಯರೋಗ ಬಂದಿತು. ಎಷ್ಟು ಔಷಧಿ ಕೊಡಿಸಿದರೂ ವಾಸಿಯಾಗಲಿಲ್ಲ. ಬಲಹೀನನಾದ ಪ್ರಾಣ ಹೋಗುವ ಸ್ಥಿತಿಯಲ್ಲಿರುವ ಕುಮಾರನನ್ನು ನೋಡಿ ತಾಯಿ ತಂದೆಯರು ದುಃಖಿಸತೊಡಗಿದರು. ಹೆಂಡತಿಯು ತನ್ನ ದುಃಖವನ್ನು ತಡೆದುಕೊಳ್ಳುತ್ತಾ ಎಲ್ಲರನ್ನೂ ಸಮಾಧಾನಗೊಳಿಸುತ್ತಿರಲು ದತ್ತನು ಹೆಂಡತಿಯೊಡನೆ, ಸಾಧ್ವಿ, ನನಗಿನ್ನೂ ಬದುಕುವ ಆಸೆಯಿಲ್ಲ. ಅಂತಹ ನನಗಾಗಿ ಪೂಜೆಗಳು ಉಪವಾಸಗಳನ್ನು ಮಾಡಿ ನಿನ್ನ ಶರೀರವನ್ನು ಹಾಳು ಮಾಡಿಕೊಳ್ಳುತ್ತಿರುವೆ. ನನ್ನ ಮಾತನ್ನು ಕೇಳಿ ನೀನು ನಿನ್ನ ತವರು ಮನೆಗೆ ಹೋಗು ಎಂದನು. ಸಾವಿತ್ರಿಯು, ನಾಥ, ನಿನ್ನನ್ನು ಬಿಟ್ಟು ನಾನು ಸುಖವಾಗಿರಬಲ್ಲೆನಾ? ನಿನ್ನೊಡನೆಯೇ ನನ್ನ ಜೀವನವೂ ಅಥವಾ ನಿನ್ನೊಡನೆಯೇ ನನ್ನ ಜೀವನವೋ ಅಥವಾ ಮರಣವೋ ಬೆಸೆಯಲ್ಪಟ್ಟಿದೆ. ನಾನು ಶ್ರೀ ದತ್ತಸ್ವಾಮಿಯನ್ನು ಪ್ರಾರ್ಥಿಸಲು ಒಂದು ಹಾದಿಯು ದೊರಕಿತು. ಗಂಧರ್ವ ನಗರದಲ್ಲಿ ವಾಸಿಸುವ ಶ್ರೀ ಗುರುಗಳ ಆಶೀರ್ವಾದದಿಂದ ಎಂತಹ ಕಾಯಿಲೆಯಾದರೂ ಗುಣವಾಗುವುದೆಂದು ತಿಳಿಯಿತು. ಆದ್ದರಿಂದ ನಿನ್ನನ್ನು ಅವರ ದರ್ಶನಕ್ಕಾಗಿ ಕರೆದೊಯ್ಯುವೆನೆಂದು ಅತ್ತೆ ಮಾವರ ಅನುಮತಿ ಪಡೆದು ಆತನನ್ನು ಪಲ್ಲಕ್ಕಿಯಲ್ಲಿ ಮಲಗಿಸಿ ಪಲ್ಲಕ್ಕಿ ಹೊರುವವರ ಕೈಯಲ್ಲಿ ಪಲ್ಲಕ್ಕಿಯನ್ನು ಹೊರಿಸಿಕೊಂಡು ಗಂಧರ್ವಪುರವನ್ನು ಸೇರಿದ ಕೂಡಲೇ ದತ್ತನು ಪ್ರಾಣವನ್ನು ಬಿಟ್ಟನು. ಸಾವಿತ್ರಿಯು ಸಾಕಷ್ಟು ದುಃಖಿಸುತ್ತಾ, ಗುರುಗಳ ಅನುಗ್ರಹಕ್ಕಾಗಿ ಬಂದ ನನಗೆ ವಿಧಿಯ ಬರಹ ಈ ರೀತಿ ಇದೆ, ಯಾರೇನು ಮಾಡಲು ಸಾಧ್ಯವೆಂದು ಅಳುತ್ತಿದ್ದರೆ ಯೋಗಿಯೊಬ್ಬರು ಬಂದು ಆಕೆಗೆ ವೈರಾಗ್ಯವನ್ನು ಬೋಧಿಸಿದರು. ಹುಚ್ಚಿ, ಸಾಯದೆ ಉಳಿಯುವವರ್ಯಾರು? ಎಲ್ಲರೂ ಒಂದಲ್ಲ ಒಂದು ದಿನ ಹೋಗಬೇಕಾದುದೆ. ಪ್ರವಾಹದಲ್ಲಿ ಕೊಚ್ಚಿ ಬರುವ ಕಟ್ಟಿಗೆಗಳ ತುಂಡುಗಳು ಸ್ವಲ್ಪ ಹೊತ್ತು ಜೊತೆಯಲ್ಲಿ ಪ್ರಯಾಣ ಮಾಡಿ ಬಂದು ನಂತರ ಬಿಟ್ಟು ಹೋದ ಹಾಗೆ ಈ ಸಂಸಾರ ಬಂಧವೂ ಕೂಡ ಅನುಭವಿಸುವ ಸಮಯವು ಪೂರ್ತಿಯಾದ ಕೂಡಲೇ ಪ್ರತಿ ಜೀವಿಯು ಶರೀರವನ್ನು ಬಿಟ್ಟು ಹೋಗುವನು. ಇದೇ ಪ್ರಪಂಚದ ನೀತಿ. ಈ ಪ್ರಪಂಚದಲ್ಲಿ ಸಮಯದ ಚಲನೆಯನ್ನು ಹಿಡಿದು ನಿಲ್ಲಿಸುವವರು ಯಾರೂ ಇಲ್ಲ. ಈ ಜೀವಿಯು ಸೃಷ್ಟಿಯು ಮೊದಲಾದಾಗಿನಿಂದ ಎಷ್ಟು ಜನ್ಮಗಳನ್ನು ಎತ್ತಿದನೋ, ಎಷ್ಟು ಜನ ತಾಯಂದಿರೋ, ಎಷ್ಟು ಜನ ಹೆಂಡತಿಯರೋ ಹೇಳಬಲ್ಲವರಾರು? ನೀನು ವಿಚಾರಿಸಿ ಏನು ಪ್ರಯೋಜನವಿಲ್ಲ ಎಂದು ಬೋಧಿಸುತ್ತಿದ್ದರೆ ಆಕೆಯು ಈ ರೀತಿ ಹೇಳಿದಳು. ಸ್ವಾಮಿ, ನಾನು ಶ್ರೀ ಗುರುಗಳ ದರ್ಶನ ಮಾಡಿ ನನ್ನ ಗಂಡನ ಕಾಯಿಲೆಯನ್ನು ವಾಸಿ ಮಾಡಿಸಿಕೊಂಡು ಸಂತಾನವನ್ನು ಪಡೆಯಬೇಕೆಂದು ಬೆಟ್ಟದಷ್ಟು ಆಸೆಯನ್ನು ಹೊತ್ತು ಬಂದೆನು. ಆದರೆ ವಿಧಿಯು ಈ ರೀತಿ ನಡೆಸಿತು. ಇನ್ನು ನನಗೆ ನನ್ನ ಗಂಡನೊಡನೆ ಸಹಗಮನವೇ ಶ್ರೇಯಸ್ಕರ. ನನ್ನನ್ನು ಆಶೀರ್ವದಿಸಿ ಸ್ವಾಮಿ, ಮರುಜನ್ಮಕ್ಕಾದರೂ ನಾನು ಉತ್ತಮ ಜೀವನವನ್ನು ಹೊಂದುವ ಹಾಗೆ ಆಶೀರ್ವದಿಸಿ ಎಂದು ಬೇಡಿಕೊಳ್ಳಲು ಆ ಸನ್ಯಾಸಿಯು ಕೆಲವು ಧರ್ಮಗಳನ್ನು ಬೋಧಿಸಿದರು ಎಂದು ಸಿದ್ಧರು ಈ ರೀತಿ ಹೇಳಿದರು. ಇಲ್ಲಿಗೆ ಮೂವತ್ತನೇ ಅಧ್ಯಾಯವು ಸಮಾಪ್ತಿಯಾಯಿತು. ಜೈ ಗುರುದೇವ ದತ್ತ.